ಮೂರು ಸಾವಿರದ ಐನೂರು ಕೋಟಿಯ ಅಭಿವೃದ್ಧಿಯಲ್ಲಿ ಅನಾಥವಾದ ಅಂಧ ಮಕ್ಕಳ ವಸತಿ ಶಾಲೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. afzalpura ತಾಲೂಕಿನಲ್ಲಿ ಮೂರು ಸಾವಿರದ ಐನೂರು ಕೋಟಿ ರೂಪಾಯಿಯ ಅಭಿವೃದ್ಧಿ ಮಾಡಿದ್ದೇವೆ ಎಂದು ಹೇಳುವ ಶಿಕ್ಷಣ ಪ್ರೇಮಿ ಶಾಸಕ ಎಂ ವೈ ಪಾಟೀಲರು ಸ್ವಲ್ಪವೂ ಅಂಧ ಮಕ್ಕಳ ಶಾಲೆ ಕಡೆ ಏಕೆ ಗಮನ ಹರಿಸಿಲ್ಲ ಎಂದು ತಾಲ್ಲೂಕು ದಲಿತ ಸೇನೆ ಅಧ್ಯಕ್ಷ ಮಹಾಂತೇಶ ಬಳಂಡಗಿ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತಾಲ್ಲೂಕಿನಲ್ಲಿರುವ ಅಂಧ ಮಕ್ಕಳ ವಸತಿ ಶಾಲೆಗೆ ಭೇಟಿ ನೀಡಿ ಮಾತನಾಡಿದ ಅವರು, ಮಾನ್ಯ ಶಾಸಕರು ನಮ್ಮ ತಾಲ್ಲೂಕಿಗೆ ಸುಮಾರು ಮೂರು ಸಾವಿರದ ಐನೂರು ಕೋಟಿ ರೂಪಾಯಿ ಅನುದಾನ ತಂದಿದ್ದೇವೆ ಎಂದು ಘಂಟಾಘೋಷವಾಗಿ ಹೇಳುವ ಅವರು, ಶಿಕ್ಷಣಕ್ಕಾಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ ಎಂದು ಹೇಳುತ್ತಾರೆ. ಆದರೆ ಅವೆಲ್ಲವೂ ಕಾಗದ ಪತ್ರದಲ್ಲಿ ಇವೆ. ತಾಲೂಕಿನಲ್ಲಿರುವ ಅಂಧ ಮಕ್ಕಳ ಶಾಲೆಯ ಅವ್ಯವಸ್ಥೆ ನಿಜಕ್ಕೂ ಹೇಳತೀರದಾಗಿದ್ದು, ಸುಮಾರು ನೂರಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ಈ ಶಾಲೆ ಮಾತ್ರ ಮೂಲಭೂತ ಸಮಸ್ಯೆಯಿಂದ ವಂಚಿತವಾಗಿದೆ. ಯಾರಾದರೂ ಶಾಲೆಗೆ ಹೋಗಬೇಕು ಎಂದರೆ ಸರಿಯಾದ ರಸ್ತೆ ಇಲ್ಲ. ಮಕ್ಕಳಿಗೆ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸವಾದರೆ ಆಸ್ಪತ್ರೆಗೆ ತಲುಪಿಸುವುದಾದರೂ ಹೇಗೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಈ ಶಾಲೆಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಬೇಕು, ಇಲ್ಲವಾದರೆ ಶಾಸಕರ ವಿರುದ್ಧ ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ವರದಿ ಚನ್ನು ಹಿಂಚಗೇರಿ, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು afzalpura ತಾಲೂಕಿನಲ್ಲಿ ಒಂದು ಅಂಧ ಮಕ್ಕಳ ಸ್ಕೂಲಿಗೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ತಿಳಿದು ನೋಡಿದೆ ಇದು ರಸ್ತಾ. ಇಲ್ಲಿ ಮಕ್ಕಳು ಸುಮಾರು ಏನಪ್ಪ ಅಂದ್ರೆ ನೂರಾರು ಮಕ್ಕಳು ಇಲ್ಲಿ. ಆ ಮಕ್ಕಳು ಇಲ್ಲಿ ಸ್ಕೂಲಲ್ಲಿ ವಸ್ತಿ ಅದ. ಇಲ್ಲಿ afzalpura ಬಿಟ್ಟು ಒಂದು ಮೂರು ಮೂರುವರೆ ಕಿಲೋಮೀಟರ್ ವಸ್ತಿ ಅದ. ಅವು ಅಂಧ ಮಕ್ಕಳು ಅಲ್ಲಿ ಗಲೀಚದ, ಒಂದು ಹುಳ ಹುಬುಟಿ, ಒಂದು ಮಕ್ಕಳಿಗೆ ಆರೋಗ್ಯ. ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಒಂದು ಯಾವುದೂ ರಸ್ತಾ ವ್ಯಾನ್ ಹೋಗಲ್ಲ. ಸುಮಾರ ಇಲ್ಲಿರ್ತಕ್ಕಂಥ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲ್ ಸಾಹೇಬರು ಮಾತೆತ್ತಿದ್ರೆ ಶಿಕ್ಷಣ ಪ್ರೇಮಿ, ನಂದೇ ಒಂದು ಶಿಕ್ಷಣ ಒಂದು ಆದಂಥ ಒಂದು ಸಂಸ್ಥೆ ಅದ, ಅಂತ ಒಬ್ಬ ನಾನು ಮುಸ್ತುದ್ದ ರಾಜಕಾರಣ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಜನರ ಮುಂದೆ ಹೇಳ್ತಿರ್ತಾರೆ. ಮತ್ತು ಇನ್ನು ಕಳೆದ ಮುಂದೆ ಐದು ವರ್ಷ ಆಯಿತು ಹೋಯ್ತು, ಈಗ ಸುಮಾರು ಒಂದು ಒಂದೂವರೆ ವರ್ಷ ಆಯಿತು ಅವ್ರು ಎಮ್ ಎಲ್ ಎ ಆಗಿ ಮೂರು ಸಾವಿರದ ಐದು ನೂರು ಕೋಟಿ ರೂಪಾಯಿ ಅನುದಾನ ತಂದಿನಂತೇಳಿ ಗಂಡಾಘೋಷವಾಗಿ ಹೇಳ್ತಾರ. ಬಂಧುಗಳು, ಇವತ್ತು ಅರ್ಥ ಮಾಡ್ಕೋಬೇಕಾದ್ರೆ ನಾವು ಯಾಕೆ ಅರ್ಥ ಮಾಡ್ಕೋಬೇಕಾದಂದ್ರ ಇಂಥ ಮಕ್ಕಳ ಪರಿಸ್ಥಿತಿ ಹಿಂಗದ, ಮುಂದೆ ಮತ್ತೆ ನಮ್ಮಂಥವ್ರ ಪರಿಸ್ಥಿತಿ ಹಂಗಾತಿರಿತ್ತು. ಯಾಕಂದ್ರೆ ಸರ್ಕಾರ ಇವತ್ತು ಎಚ್ಚರ ಮಾಡ್ಬೇಕಾಗ್ತದ, ಇವತ್ತು ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ಬೇಕಾಗ್ತದ. ಯಾಕಪ್ಪ ಅಂದ್ರ ಇಂಥ ಮಕ್ಕಳ ಪರಿಸ್ಥಿತಿ ಏನು ಗತಿ ಆಗ್ಲಕತ್ತದ. ಇವತ್ತು ನೂರಾರು ಮಕ್ಕಳಿಗೆ ನಾವು ಅಲ್ಲಿ ಭೇಟಿ ಕೊಟ್ಟಾಗ, ನಾನೊಬ್ಬ ಅಫಜಲ್ಪುರ ತಾಲೂಕು ದಲಿತ ಸೇನೆ ಅಧ್ಯಕ್ಷ ಆಗಿ ನಾನು ಭೇಟಿ ಕೊಟ್ಟ ಮಕ್ಕಳ ಪರಿಸ್ಥಿತಿ ನೋಡ್ದ. ಆ ಮಕ್ಕಳದು ಒಳಗಿರ್ತಕ್ಕಂಥ ಪರಿಸ್ಥಿತಿಗೆ ಅವ್ರಿಗೆ ಮಕ್ಕಳಿಗೆ ವ್ಯವಸ್ಥೆ ಇಲ್ಲ, ಅಲ್ಲಿ ಕುಂದಿರ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ, ಇಲ್ಲಿ ಹೈದು ಹೋಗ್ಬೇಕಾ ರಸ್ತೆ ಇಲ್ಲ. ಬರೇ ಮಾತೆತ್ತಿರ ಐದುನೂರು ಕೋಟಿ ತಂದಿನಿ, ಆರುನೂರು ಕೋಟಿ ತಂದಿನಿ, ಅಟ್ಟು ಸಾವಿರ ಕೋಟಿ ತಂದಿನಿ, ಇಟ್ಟು ಸಾವಿರ ಕೋಟಿ ಅಂತೇಳಿ ಬರೀ ಕಾಗಲ್ ಪತ್ರದಾಗ ಹೇಳ್ತದ್ರ. ಅದಕ್ಕೆ ನಾವು ಅನ್ನತಕ್ಕಂಥ ಏನಂತ ಅಲ್ಲಗತ್ತೇವೆ ಇಲ್ಲಿ ಎಮ್ ಎಲ್ ಎ ಸಾಹೇಬ್ರೆ, ನಿಮ್ಗೆ ಒಂದೇ ಮನವಿ ಮಾಡ್ಕೊಡ್ದೇವ್ರು, ಸಾವಿರಾರು ಕೋಟಕ್ಕೆ ಹತ್ತು ಸಾವಿರಾರು ಕೋಟಿ ತಂದು ನೀವು ಪೂರ ಏನಪ್ಪ ಅಂದ್ರೆ ನೀವು ಮನೆ ತುಂಬ್ಕೋರಿ, ಬ್ಯಾಡನಲ್ಲ. ಇಂಥದ್ದು ನಿಗಾ ಇಡ್ರಿ, ಇಲ್ಲೇ ಅದ ಭಾಳ ದೂರ ಇಲ್ಲ. ಈಗಾಗಲೇ ಇಲ್ಲಿ ತಹಸೀಲ್ ಆಫೀಸ್ ಏನಪ್ಪ ನಿರ್ಮಾಣ ಮಾಡಿರಿ, ನೂರಾರು ಸಲ ಇಲ್ಲಿ ಭೇಟಿ ಕೊಟ್ಟಿರಿ. ಮತ್ತು ಇಲ್ಲಿ ಅಂಧ ಮಕ್ಕಳಿಗೆ ಹೋಲಕ್ಕ ಒಂದು ಕೆ ಡಿ ಪಿ ಮೀಟಿಂಗ್ದಾಗ ಕೇಳ್ಬೇಕಲ್ಲ ಸರ. ನಾವು ಅನ್ನೋದೇನೋ ಒಂದು ಕೆ ಡಿ ಪಿ ಮೀಟಿಂಗ್ ಕರಿತೀರಿ, ಆ ಮೀಟಿಂಗ್ದಾಗ ಆ ಸಾಲಿ ಬಗ್ಗೆ ನಾವು ಮಾತಾಡ್ಬೇಕಾಗಿತ್ತಲ್ಲ. ಒಂದು ಅಂಧ ಮಕ್ಕಳು ಇವತ್ತ ಅಂಧ ಮಕ್ಕಳಪ್ಪ ಅಂದ್ರೆ ಅವು ನಮ್ಮ ಮಕ್ಕಳೇ ರೀ. ಅಂಥ ಮಕ್ಕಳಿಗೆ ಏನಪ್ಪ ಅಂದ್ರೆ ಇಂಥ ಪರಿಸ್ಥಿತಿ ಅದ. ಇದು ಕೂಡಲೇ ಏನಪ್ಪ ಅಂದ್ರೆ ಈ ಮೀಡಿಯಾ ಮುಖಾಂತರ ತಮ್ಮನ್ನು ಮನವಿ ಮಾಡ್ತಿದ್ದೀನಿ ಬಂಧುಗಳೇ. ಇದು ಈ ಸ್ಪಷ್ಟವಾಗಿ ಈ ಕೆಲಸ ಪ್ರಾರಂಭ ಆಗಬೇಕು. ಆ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕೆ ಏನಪ್ಪ ಅನುಕೂಲ ಮಾಡಿ ಕೊಡಬೇಕು. ಒಂದೇಳು ಅನುಕೂಲ ಮಾಡಿ ಕೊಡಲಿಕ್ಕೆ ಹೋದರೆ ತಾಲೂಕದಲ್ಲಿ ಮಾನ್ಯ ಎಮ್ ಎಲ್ ಎ ಇದ್ರೆ ಏನಪ್ಪ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀನಿ ಅಂತೇಳಿ ನಾವು ಇವತ್ತು ಹೇಳ್ಬೇಕಾಗ್ತದ. ಬಂಧುಗಳೇ, ನನ್ನ ಹೆಸರು ಮಾಂತೇಶ್ ಬೋಂಡಗಿ, ಅಫಜಲ್ಪುರ ತಾಲೂಕು ದಲಿತ ಸೇನೆ ಅಧ್ಯಕ್ಷ.